ನಮಸ್ಕಾರ, ನ್ಯೂಸ್ ಅಟ್ 9ಗೆ ಸ್ವಾಗತ. ನಾನು ಚೈತ್ರ ಕಲ್ಲಡ್ಕ. ವಿಶ್ವದ ಅತಿ ದೊಡ್ಡ ಹಾಗೂ ಅತ್ಯಂತ ಹಾನಿಕಾರಕ ಬಸವನ ಕೀಟಗಳಲ್ಲಿ ಆಫ್ರಿಕಾದ ದೈತ್ಯ ಬಸವನ ಹುಳು ಕೂಡ ಒಂದಾಗಿದೆ. ಇದರ ಮೂಲ ನೆಲೆ ಪೂರ್ವ ಆಫ್ರಿಕಾ ದೇಶ. ಇದು ಶಂಖದ ಆಕಾರದ ಚಿಪ್ಪಿನಲ್ಲಿ ಇರುವಂತಹ ಹಾಗೂ 2ರಿಂದ 12 ವರ್ಷದವರೆಗೂ ಬದುಕುವ ಸಾಮರ್ಥ್ಯವನ್ನ ಇದು ಹೊಂದಿದೆ. ತನ್ನ ಜೀವಿತಾವಧಿಯಲ್ಲಿ ಸುಮಾರು 1200ರಷ್ಟು ಮೊಟ್ಟೆಗಳನ್ನ ಹಂತ ಹಂತವಾಗಿ ಇಡುತ್ತಾ ತನ್ನ ಸಂತಾನವನ್ನ ಹೆಚ್ಚಿಸುತ್ತದೆ. ಉತ್ತರ kerala ಭಾಗದಲ್ಲಿ ಇದರ ಹಾವಳಿಯು ಮಳೆಗಾಲ ಆರಂಭದ ಜೊತೆ ಶುರುವಾಗುತ್ತದೆ. ಆಫ್ರಿಕನ್ ಬಸವನ ಹುಳಗಳು ಹೆಚ್ಚಾಗಿ ಸೆಗಣಿ, ಅನಾನಸ್, ಪಪ್ಪಾಯ, ಕೊಳೆತ ತರಕಾರಿಗಳತ್ತ ಆಕರ್ಷಿತವಾಗುತ್ತವೆ. ಇವುಗಳ ನಿಯಂತ್ರಣ ಕಾರ್ಯವು ನಡೆಯದಿದ್ರೆ ಬೆಳೆಗಳ ನಾಶವಾಗುತ್ತದೆ. ಇವುಗಳ ತೀವ್ರತೆ ಹೆಚ್ಚಾಗಿರುವ ತೋಟದ ಮರಗಳ ಸುತ್ತಲೂ ಸೂಪರ್ ಫಾಸ್ಫೇಟ್ ಅಥವಾ ಬೂದಿ ಅಥವಾ ಸುಣ್ಣ ಅಥವಾ ಕಾಸ್ಟಿಕ ಸೋಡಾಗಳನ್ನ ಉಪಯೋಗಿಸಿ ಇವುಗಳ ಹಾವಳಿ ತಡೆಗಟ್ಟಬಹುದು. ತೋಟದಲ್ಲಿ ಸೆಗಣಿ ದ್ರಾವಣದಿಂದ ಒದ್ದೆ ಮಾಡಿಸಿದ ಹಸಿ ಗೋಣಿ ಚೀಲಗಳನ್ನ ಅಲ್ಲಲ್ಲಿ ಇಟ್ಟು ಅವುಗಳನ್ನ ಸಂಗ್ರಹಿಸಿ ನಾಶಪಡಿಸಬಹುದು.
ಕೂಡ ನಿತ್ಯೋತ್ಸವ ಎಲ್ಲ ಉತ್ಸವ ಮಟ್ಟದಲ್ಲಿ ನಡೀತಾ ಇದೆ. ಆ ವೈಕಾಚಾರದ ಪ್ರಕಾರವಾಗಿಯೇ ಪಂಚಮೂರ್ತಿಗಳು ಅಂತ ನಾವಂತೀವಿ. ವಿಷ್ಣು, ಪುರುಷ, ಸತ್ಯ, ಅಚ್ಯುತ, ಅನಿರುದ್ಧ ಅಂತಕ್ಕಂಥದ್ದು ಐದು ಮೂರ್ತಿಗಳು. ಆ ಮೂರ್ತಿಗಳ ಅನುಗುಣವಾದ ಕೂಡ ನಿತ್ಯೋತ್ಸವ ಎಲ್ಲ ಉತ್ಸವ ಮಟ್ಟದಲ್ಲಿ ನಡೀತಾ ಇದೆ. ಆ ವೈಕಾಚಾರದ ಪ್ರಕಾರವಾಗಿಯೇ ಪಂಚಮೂರ್ತಿಗಳು ಅಂತ ನಾವಂತೀವಿ. ವಿಷ್ಣು, ಪುರುಷ, ಸತ್ಯ, ಅಚ್ಯುತ, ಅನಿರುದ್ಧ ಅಂತಕ್ಕಂಥದ್ದು ಐದು.